ಅನ್ನ ಸಂಪಾದನೆ ಮಾಡೋದಕ್ಕೆ ಇಲ್ದೇ ಇರೋ ಯೋಗ್ಯತೆ ಚಿನ್ನ ಸಂಪಾದನೆ ಮಾಡೋದಕ್ಕೆ ಬಂದ್ಬಿಡುತ್ತಲ್ವಾ? ಆ ನಿಮ್ಮ ಬಂಡವಾಳ ಈ ಸೈಕೋ ಮೈಂಡು, ನಿಮ್ಮ ಗಾಡಿಲಿ ಇರೋ ಸೈಲೆನ್ಸರ್ ಸೌಂಡು. ಎರಡು ಲಕ್ಷ ಚಿನ್ನದ ಚೈನ್ನ ಇಪ್ಪತ್ತು ಸಾವಿರಕ್ಕೆ ಮಾರಿ ಲಿವರು ಸಾಕಾಗೋಷ್ಟು ಕುಡ್ದು ಹೋಟೆಲ್ ಅಲರ್ಜಿ ಆಗೋಷ್ಟು ತಿಂದು ತೇಗ್ಬಿಡೋದು ಅಷ್ಟೇ ಅಲ್ವಾ? ಆ ಚಿನ್ನದ ಸರನ ಸಂಪಾದನೆ ಮಾಡೋದಕ್ಕೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ಎಷ್ಟು ಹೊತ್ತು ಊಟ ಬಿಟ್ಟಿರ್ತಾರೆ ಗೊತ್ತಾ? ಚಿನ್ನ ಕಳ್ತನ ಮಾಡ್ತೀಯಾ? ಆ ಚಿನ್ನ ಕಳ್ತನ ಮಾಡ್ತೀಯಾ?
ಹೇ ಹೇಳಲೇ, ಮೇಲೆ ಬಂದ್ ಬಂದ್ ನನ್ನ ಅಂತಲೇ ಬರ್ತೀಯಲ್ಲ. ಮೊದ್ಲ ನಮ್ಮ ಸಾಹೇಬ್ರಿಗೆ ಸಿಟ್ಟು ಜಾಸ್ತಿ, ಯಾರ ಕೆರೆ ಬೀಳ ಹೊಡ್ತಿ, ಯಾರ ಕೆರೆ ಬೀಳ್ತಾವ.
ಚೈನ್ ಸ್ನ್ಯಾಚ್ ಮಾಡ್ತೀರಾ? ಹಾ, ಚೈನ್ ಕಳ್ತನ ಮಾಡ್ತೀರಾ? ನನ್ನ ಸ್ಟೇಷನ್ ಲಿಮಿಟಲ್ಲೇ ಹಾ ಕಳ್ತನ ಮಾಡ್ತೀರಾ? ಕಳ್ತನ ಮಾಡ್ತೀಯಾ?
ಆಮೇಲೆ ಕಳ್ತನ ಮಾಡಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಸರ್, ತುಂಬಾ ನೋವಾಗ್ತಾ ಇದೆ.
ಓ, ಅಜ್ಜಿ ಚೈನ ಸ್ನ್ಯಾಚ್ ಮಾಡಿ ಅವ್ರನ್ನ ಅರ್ಧ ಕಿಲೋಮೀಟರ್ ಓಡಾಡ್ಸ್ಕೊಂಡು ಹೋಗೋದಲ್ಲ, ಅವ್ರಿಗೆ ನೋವಾಗಲ್ವಾ? ಓ
ಕುಮಾರ್, ಇವತ್ತಿ ಕಳ್ಳಗ ತಿಥಿ ಯಪ್ಪ. ಇವತ್ತು ಇವ್ರ ಕೋಪನ ಯಾರು ಕಡಿಮೆ ಮಾಡ್ತಾರ ಏನ್ರಿಪ್ಪ, ನನಗಂತೂ ಗೊತ್ತಿಲ್ಲ.
ಸಾಹೇಬ್ರೆ, ಸಾಹೇಬ್ರೆ,
ಏಯ್, ನಿನ್ ಯಾವ
ಅರೆ, ನೀನು ಯಾಕೆ ಬರಕ್ಕೆ ಹೋಗಿದ್ದೆ? ಟ್ರಾಫಿಕ್ ಜಾಸ್ತಿ ಇರುತ್ತೆ, ಹೇಳಿದರೆ ನಾನೇ ಬಂದು ಪಿಕ್ ಮಾಡ್ತಿದ್ದೆ ಅಲ್ವಾ?
ನೀವ್ ನನ್ನ ಪಿಕಪ್ ಮಾಡಿ ತುಂಬಾ ದಿನ ಆಯ್ತು ಸಾಹೇಬ್ರೆ.
ಡ್ರಾಪ್ ಮಾಡೋ ದಿನನೂ ಹತ್ರದಲ್ಲೇ ಇದೆ. ಏ ಪಾರ್ಟ್ನರ್, ಏನು ಬಂದಿದ್ದು?
ಆ, ಊಟ ಬಡ್ಸೋಗೋಣ ಅಂತ ಬಂದೆ.
ಅಲ್ಲಿಟ್ಟಿರಮ್ಮ, ಆಮೇಲೆ ಮಾಡ್ತೀನಿ.
ಇಲ್ಲ, ಬಡ್ಸ್ಬಿಟ್ಟು ಹೋಗ್ಬೇಕು ಅಂತಾನೆ ಹೇಳಿದಾರೆ, ನಾನ್ ಬಡ್ಸೆ ಹೋಗೋದು.
ಅಯ್ಯ, ಬಡ್ಸೋದೇನ್ ಮಾತು ತಿನ್ಸೇ ಹೋಗು.
ಎಲ್ರೂ ಮುಂದೆನಾ? ಬೇಡಪ್ಪ, ನನಗ್ ಸಿಗ್ಗು.
ಏಯ್, ಏನ್ ಸಿಗ್ಗು ಮಗು ಅನ್ಕೊಂಡು ಇದು ಯಾವ ಭಾಷೆ?
ನಾಚಿಕೆ ಭಾಷೆ ಸಾಹೇಬ್ರೆ.
ಇವನ್ ನಿನ್
ಏ ಇರ್ಲಿ ಬಿಡುವ, ಊಟದ ಸಮಯ ನಾವು ಹೊರಗಡೆ ಹೋಗ್ತೀವಿ. ನೀ ಸಾಹೇಬ್ರಿಗೆ ಅನ್ನ ನೀಡಿ ಸಾರ್ ಹಾಕಿ ಅವ್ರ ಮೋತಿ ಒರೆಸಿ ಅಡಿಕೆಯಲ್ಲಿ ಕೊಟ್ಟು ಅವ್ರ ಸಿಟ್ಟನ್ನ ಕಡಿಮೆ ಮಾಡು.
ಏನ್ರಿ ನೀವು, ಏನಾಗಿದೆ ನಿಮ್ಗೆ? ಲಿರಿಕ್ ರೈಟರ್ ತರ ರೈಮಿಂಗ್ ಅಲ್ಲಿ ಮಾತಾಡ್ತೀರಾ?
ಭೂಮಿ, ಇದ ಸಿಟ್ಟು, ಇದ ಸಿಟ್ಟ ನೀ ಕಡಿಮೆ ಮಾಡ್ಬೇಕಾಗಿರೋದು ನೋಡ್ವಾ. ಏ ಊಟಕ್ಕೆ ಟೈಮ್ ಆದ್ ನಡ್ರಿ ಮಾರ್ರೆ, ಬರ್ರಿ ಬರ್ರಿ ಬರ್ರಿ, ಏಳ್ರಿ ಮೇಲೆ.
ಓಯ್, ಬಡಿಸ್ಬೇಕಷ್ಟೆ, ತಿನ್ಸೋ ಹಾಗಿಲ್ಲ.
ಮತ್ತೆ ತಿನ್ಸು ಅಂತ ಹೇಳಿದ್ರಿ?
ನಾನು ಹೇಳೋದನ್ನೆಲ್ಲ ಕೇಳ್ಬಿಡ್ತೀಯಾ?
ಹೆಂಡ್ತಿ ಅಲ್ವಾ, ಕೇಳಲೇಬೇಕು.
ಹೇಳಿ.
ಆ ಎಲ್ರು ನೋಡ್ತಿದ್ದಾರೆ.
ಅಯ್ಯಪ್ಪ.
ಅಯ್ಯಪ್ಪ ಬ್ರಹ್ಮಚಾರಿ, ವೆಂಕಟಪ್ಪನೋ ಮಂಜಪ್ಪನೋ ಬೇಡ್ಕೊಳ್ಳಿ, ಸಂಸಾರ ಚೆನ್ನಾಗಿರುತ್ತೆ.
ಓ ಸತ್ಯಣ್ಣ, ಬನ್ನಿ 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 ಬನ್ನಿ, ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ.
ಇಲ್ವೇ, ಬರ್ಬಾರ್ದು ಸಮಯಕ್ಕೆ ಬಂದಿದ್ದೀನಿ.
ಏ ಹಾಗೇನ ಏನೂ ಇಲ್ಲ, ಬನ್ನಿ ಕುತ್ಕೊಳ್ಳಿ, ಊಟ ಮಾಡಿ.
ಆಹಾ ಹಾ, ಪಾಯಸದಲ್ಲಿ ಮೆಣಸಿನ್ಕಾಯಿಗೆ ಏನು ಕೆಲಸ? ಕ್ಯಾರಿಯರ್ ಬಂದಿದೆ, ಕ್ಯಾರಿ ಆನ್.
ಸತ್ಯಣ್ಣ.
ಹಾ, ಬರ್ತೇನೆ ಬರ್ತೇನೆ, ಆಮೇಲೆ ಸಿಗ್ತೇನೆ.
ಕುಮಾರ, ಹೆಂಗದಾರ ನೋಡು ಸತಿಪತಿ. ಅವ್ರಿಗೆ ದೃಷ್ಟಿ ತೆಗ್ಯಾಕ ಎರಡು ಲಿಂಬೆ ಹಣ್ಣು ಸಾಕಾಗಂಗಿಲ್ಲ ನೋಡ.
ನಂದಿನ್ನೂ ಊಟ ಆಗಿಲ್ಲ.
ಹ್ಞೂ.
ನಂದಿನ್ನೂ ಊಟ ಆಗಿಲ್ಲ ಅಂತ ಹೇಳ್ದೆ.
ಮನೇಲಿ ಮಾಡೋದಲ್ವಾ?
ಹೇಳ್ದೆ, ನಿನ್ ಗಂಡನ್ ಜೊತೆಲೆ ಮಾಡು ಅಂತ ಹೇಳಿದ್ರು.
ಹ್ಮ್ ಸರಿ ತಗೋ, ಚೇರ್ ತಗೊಂಡ್ ಕುತ್ಕೋ.
ಹೇಯ್, ಜ್ಞಾಪನ ಬಂದಾಗಿಂದ ನೋಡಕತ್ತೀನಿ, ಏನ್ ಬಂದೈತು ಆ ಜೋಡಿ ಮೇಲೆ ಹಂಗ್ ಕಣ್ಣಾಕತ್ತಿದಿ? ದೃಷ್ಟಿ ಗಿಷ್ಟಿ ಹೋಗಿತೇನೆ ಏನ?
ಅಲ್ಲೋ ಸದಾನಂದ, ಆ ರಸಗುಲ್ಲ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ. ಅದ್ರ ಸುಗಂಧ ಮೈಸೂರಲ್ಲಿ ಸಿಗೋ ಶ್ರೀಗಂಧದಕ್ಕಿಂತ ಗಮ್ ಅಂತ ಇದೆ ಗೊತ್ತಾ?
ಅಂತ ಇದೆ.
ಅಯ್ಯೋ, ಎಲ್ಲನೇ ಹರಿದೋಯ್ತು.
ಸಾಹೇಬ್ರೆ, ಹರಿಯೋ ನೀರನ್ನ ಹಣೆ ಕಟ್ ಕಟ್ಸಿ ಆದ್ರೂ ನಿಲ್ಸ್ಬೋದು, ಆದ್ರೆ ಈ ಹರ್ದಿರೋ ಎಲೆಲಿ ಸಾಂಬಾರ್ ಹೇಗ್ ನಿಲ್ಸೋದು?
ಹ್ಮ್ ಲಾಜಿಕ್ಕೆ. ಏನ್ ಮಾಡೋದು? ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಇದೇ ಎಲೆಯಲ್ಲಿ.
ಆಬ್ಜೆಕ್ಷನ್ ಸಸ್ಪೆಂಡೆಡ್ ಮಾಡ್ತೀನಿ.
ಕಾಯ್ತಿದ್ದೆ ಅನ್ಸುತ್ತೆ ಇದಕ್ಕೆ.
ಸಾಹೇಬ್ರೆ, ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ?
ಸಿಟಿ ನೋಡಿ ತುಂಬಾ ದಿನ ಆಗಿತ್ತಲ್ಲ, ಸುಮ್ಮನೆ ಹಾಗೆ ನೋಡೋಣ ಅಂತ ಕರ್ಕೊಂಬಂದೆ.
ಆಹ್,
ಆ, ಭೂಮಿ, ಈ ಕಾಂಟ್ರಾಕ್ಟ್ ಮ್ಯಾರೇಜ್ ಬೇಡ ಅಂತ ನಿರ್ಧಾರ ಮಾಡಿದ್ಯಾ?
ಇಲ್ವಲ್ಲ,
ಮತ್ ಯಾಕೆ ಅವಾಗವಾಗ ಇದು ಸಾಕು, ಇದು ಸಾಕು, ಇದು ಸಾಕು ಅಂತೀಯ? ನೀನ್ ಹಾಗಂದಾಗೆಲ್ಲ ನನ್ನ ಹಾರ್ಟು ಚಿರತೆ ತರ ಸ್ಪೀಡಾಗಿ ಓಡ್ತಿದೆ ಭೂಮಿ. ನನ್ನ ಲೈಫಲ್ಲಿ ನಾನು ಸುಳ್ಳು ಹೇಳ್ದವನೇ ಅಲ್ಲ. ಮೊದಲನೇ ಸರಿ ಮೊದಲನೇ ಸರಿ ಸುಳ್ಳು ಹೇಳಿದೀನಿ. ನಾನು ಸುಳ್ಳು ಹೇಳಿದೀನಿ ಅಂತ ಗೊತ್ತಾಗಿ ನಾನು ಸುಳ್ಳ ಅನ್ನೋದು ಪ್ರೂವ್ ಆದ್ರೆ ನನ್ ತಲೆ ಎತ್ಕೊಂಡು ಓಡಾಡೋದಕ್ಕಾಗಲ್ಲ ಭೂಮಿ.
ಮಾತು ಮನೆ ಕೆಡಿಸ್ತು ಅನ್ನೋ ಗಾದೆ ಇದೆ ಸಾಹೇಬ್ರೆ. ಆದ್ರೆ ನಾನ್ ಮಾತ್ ಕೊಟ್ಟಿದ್ದೀನಿ, ನಿಮ್ಮ ಮನೆ ಮನಸ್ಸು ಎರಡನ್ನೂ ಕೆಡೋದಕ್ಕೆ ನಾನ್ ಬಿಡೋದಿಲ್ಲ.
ನೀನ್ ಇಲ್ಲಿ ಹೀಗೆ ಹೇಳ್ತೀಯ, ಮನೆಗೋದ್ಮೇಲೆ ಬೇರೆನೆ ಮಾತಾಡ್ತೀಯ. ನನ್ಗೆ ನಿನ್ನ ಹೇಗ್ ನಂಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಭೂಮಿ.
ಇದನ್ನ ನೀವು ನನ್ನ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕಟ್ಟಿರ್ಬೋದು. ಇನ್ ಹನ್ನೊಂದ್ ತಿಂಗಳಿಗೆ ಇದು ಪ್ರಯೋಜನ ಇಲ್ದೇ ಇರೋ ದಾರ ಆಗ್ಬಹುದು, ಯಾವ್ದೋ ಹರಳಿ ಕಟ್ಟೆಲ್ ನೇತಾಡ್ಬಹುದು, ಅಥವಾ ದೇವ್ರ ಫೋಟೋಗೆ ಆಭರಣ ಆಗ್ಬಹುದು. ಆದ್ರೆ ಇದು ನನ್ ಕುತ್ಕೆಲಿರೋವರ್ಗೂ ಇದನ್ನ ನಾನ್ ತಾಳಿ ಅಂತಾನೆ ಕರೆಯೋದು, ಪಾರ್ವತಿ ತಾಯಿ ಅಂತಾನೆ ಕರೆಯೋದು. ತುಂಬಿರೋ ಜೇಬು, ಓಡಾಡೋ ಕಾರು, ಮೈ ಮೇಲಿರೋ ಚಿನ್ನ ಗಂಡಿಗ್ ಮರ್ಯಾದೆ ತಂದ್ಕೊಟ್ರೆ ಒಂದು ಹೆಣ್ಣಿಗೆ ಇದೊಂದು ತಾಳಿ ಸಾಕು ಸಾಹೇಬ್ರೆ. ನೋಡೋ ಜನ ಮರ್ಯಾದೆ ಕೊಡೋದಕ್ಕೆ ಗಂಡಿನ ಶ್ರೇಯಸ್ಸು, ಗಂಡನ ಆಯಸ್ಸು ಎರಡನ್ನೂ ಭದ್ರ ಮಾಡೋ ಮಂಗಳ ಸೂತ್ರ ಸಾಹೇಬ್ರೆ ಇದು.
ನಿಮ್ಗೊಂದ್ ಮಾತು ಹೇಳ, ಸಂಸ್ಕಾರ ನಂಬಿರೋ ಪ್ರತಿಯೊಂದು ಹೆಣ್ಣಿಗೂ ಈ ತಾಳಿ ಅನ್ನೋ ವರ ಒಂದೇ ಸಲ ಸಿಗೋದು. ತನ್ ಪ್ರಾಣಕ್ಕಿಂತ ಜೋಪಾನ್ವಾಗಿ ನೋಡ್ಕೋತಾಳ್ ಸಾಹೇಬ್ರೆ ಇದನ್ನ. ನಿಮ್ ಹತ್ರ ಅಲ್ಲೇ ಒಂದ್ ಪ್ರಶ್ನೆ ಕೇಳ್ಬೇಕು ಅಂತ ಅನ್ಕೊಂಡೆ, ಆದ್ರೆ ನನ್ಗೆ ನಿಮ್ ಹಾಗೆ ಕಲ್ ಮನ್ಸಿಲ್ಲ, ಅದಕ್ಕೆ ಇಲ್ಲಿ ಕೇಳ್ತಿದ್ದೀನಿ.
ಹ್ಮ್, carry on.
ಅಷ್ಟು ಜನಗಳ ಅನ್ನ ಕಿತ್ಕೊಂಡು ನೀವ್ ಹೇಗ್ ಸಾಹೇಬ್ರೆ ಹೊಟ್ಟೆ ತುಂಬಾ ಊಟ ಮಾಡಿದ್ರಿ? ಗಂಟ್ಲಲ್ಲಿ ಅನ್ನ ಇಳಿತಾ ನಿಮ್ಗೆ?
ಓ, ಸಲೀಸಾಗಿ ಇಳೀತು.
ಅಲ್ಲ, ನಿಮಗ್ ಪ್ರಾಯಶ್ಚಿತ್ತನೇ ಇಲ್ವಾ?
ಏನಕ್ಕೆ? ಅಲ್ಲ, ನಾನು ಯಾರಿಗೂ ಹೇಳಿಲ್ವಲ್ಲ ಊಟ ಮಾಡಬೇಡಿ ಅಂತ. ಊಟ ರೆಡಿ ಮಾಡಿದವ್ರಿಗೆ ಒಂದೇ ಒಂದು thanks ಹೇಳಿ ಅಂತ ಹೇಳ್ದೆ. ಅಷ್ಟಕ್ಕೆ ಅವ್ರು ಕೋಪ ಮಾಡ್ಕೊಂಡು ಹೋಗ್ಬಿಟ್ರೆ ಯಾರು ತಪ್ಪದು?
ಏನಕ್ಕೆ ಎದ್ದೋದ್ರು ಅನ್ನೋದ್ ಮುಖ್ಯ ಅಲ್ಲ. ಅವ್ರು ನನ್ thanks ಹೇಳಲಿಲ್ಲ ಅಂತ ಯಾರ್ರೀ ಅಳ್ತಿದ್ರು? ಹಾಸ್ಟೆಲ್ಲು ಹೋಟೆಲ್ಲು ಅಂತ ಟೈಮಿಗೆ ಸರಿಯಾಗಿ ಊಟ ಮಾಡ್ತಾ ಇದ್ದವ್ರು ನೀವು. ನಿಮ್ಗೆ ಅನ್ನದ ಬೆಲೆ ಗೊತ್ತಿಲ್ಲ. ಐವತ್ ಕಜಾಯ ಮಾರಿದ್ರೆ ಎರಡು ಕೆಜಿ ಅಕ್ಕಿ ಬರೋದು ಮನೆಗೆ. ಜೊತೆಗೆ ಬೇಳೆ, ಖಾರ, ಉಪ್ಪು ಅಂತ ಒಂದೊತ್ತು ಊಟಕ್ಕೂ ನಾವ್ ಎಷ್ಟು ಕಷ್ಟಪಟ್ಟಿದೀವಿ ನಿಮ್ಗ್ ಗೊತ್ತಾ? ಆದ್ರೆ ಇವತ್ ನನ್ನಿಂದ ಇಡೀ ಫ್ಯಾಮಿಲಿ ಹೊಟ್ಟೆ ಹಸ್ಕೊಂಡ್ ಮಲ್ಗಂಗಾಯ್ತಲ್ಲ, ಈ ಪಾಪ ನಿಮ್ಮನ್ನ ಸುಮ್ನೆ ಬಿಡುತ್ತಾ?
ಅಯ್ಯೋ ಸಾಕು ನಿಲ್ಸಮ್ಮ, ಎಷ್ಟು ಅಂತ ಕೊರಿತೀಯ ನೀನು?
ನನ್ ನೋವು ನಿಮ್ಗೆ ಕೊರಿಯೋದು ಅನ್ಸುತ್ತಾ? ಎಲ್ರೂ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ಹೇಳ್ತಾರೆ. ಆದ್ರೆ ನೀವ್ ಏನೇನೋ ಮಾಡಿ ಹೊಟ್ಟೆಗಿಲ್ದೇ ಇರೋಗ್ ಮಾಡ್ಬಿಟ್ರಲ್ಲ. ಹಸ್ಕೊಂಡ್ ಮಲ್ಗೋ ಒಬ್ಬೊಬ್ರುನು ಒಂದೊಂದ್ ರೀತಿ ಶಾಪ ಹಾಕೊಂಡ್ ಮಲ್ಕೋತಾರೆ. ಆ ಶಾಪಗಳು ನನ್ನ ಹೊಟ್ಟೆನ ತಣ್ಣಗಿರೋದಕ್ಕೆ ಬಿಡುತ್ತಾ?
ಬಾ ನನ್ನ ಜೊತೆಗೆ.
ಎಲ್ಲಿಗೆ? ನನ್ ಮಾತಿನ್ನ ಮುಗ್ದಿಲ್ಲ.
ನೀನ್ ಆಡ್ತಿರೋ ಮಾತುಗಳಿಗೆ ಅರ್ಥನೇ ಇಲ್ಲ.
ಓ, ನೀವ್ ಮಾಡಿದ ಕೆಲ್ಸಗಳಿಗೆ ಮಾತ್ರ ಅರ್ಥ ಇದ್ಯಾ?
ಹೌದು, ನಾನ್ ಮಾಡಿದ್ದು ನಿನ್ಗೆ ಒಳ್ಳೇದಾಗ್ಲಿ ಅಂತ.
ಆಗಿದ್ದೇನು?
ಒಳ್ಳೇದೇ ಆಗಿದೆ.
ಅಯ್ಯೋ ಅಯ್ಯೋ ಅಯ್ಯೋ, ಇನ್ನೂ ಬುದ್ಧಿ ಬಂದಿಲ್ವಾ ಸಾಹೇಬ್ರೆ ನಿಮ್ಗೆ? ನಿಮ್ ಎತ್ತ ಅಪ್ಪ ಅಮ್ಮನ ಉಪವಾಸ ಮಲ್ಗೋ ಹಾಗ್ ಮಾಡಿದೀರಾ. ಅದು ಇವತ್ತಲ್ಲ ನಾಳೆ ಈ ಮನೆಯಿಂದ ಹೊರಗೋಗೋ ನನಗೋಸ್ಕರ. ನಮ್ ಭವಿಷ್ಯನೇ ನೀವು ಅನ್ಕೊಂಡಿರೋ ಅಪ್ಪ ಅಮ್ಮನ್ನ ಅಯ್ಯೋ ಅನ್ನಿಸ್ತೀರಾ? ಬೇಡ ಸಾಹೇಬ್ರೆ, ನಾನ್ ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು ಅಂದ್ರೆ ಈ ಮನೆಯವರು ನನ್ನ ಹರಸಿ ಕಳಿಸ್ಬೇಕು. ಹೀಗೆಲ್ಲ ಅವ್ರ ಕಣ್ಣಲ್ಲಿ ನೀರ್ ಹಾಕ್ಸೋದಕ್ಕೆ ನಾನು ಇಷ್ಟ ಪಡಲ್ಲ ಸಾಹೇಬ್ರೆ.
ಸರಿ ಬಾ ನನ್ನ ಜೊತೆಗೆ.
ಸಾರಿ ಕೇಳ್ತೀರಾ?
ಅಲ್ಲಿ ಹೋಗೋಣ, ಅದಾದ್ಮೇಲೆ ಸಾರಿ ನಾನು ಕೇಳಬೇಕಾ ಬೇಡವಾ ಅನ್ನೋದನ್ನ ಡಿಸೈಡ್ ಮಾಡೋಣ.
ಅಮ್ಮ, ಎಷ್ಟು ಚಳಿ ಆಗ್ತಿದೆ. ಎಷ್ಟು ಚಳಿ ಆಗ್ಬೇಕಾದ್ರೆ ನೀನೇ ತಾನೇ ಬೆಡ್ಶೀಟ್ ಒದಿಸ್ಬೇಕು. ಅಮ್ಮ, ಚಳಿ ಆಗ್ತಿದೆ, ಬೆಡ್ಶೀಟ್ ಒದ್ಸಮ್ಮ. ಅಮ್ಮ, ತುಂಬ ಚಳಿ. ಅಮ್ಮ, ಬೇಗ ಒದ್ಸಮ್ಮ, ಚಳಿ ಆಗ್ತಿದೆ. ನನ್ ಮುದ್ದು ಅಮ್ಮ, ಲವ್ you.
ಭುವನ ಗಗನ ಸೇರೋ ಕ್ಷಣ ಈ ಮಧುರ ಮಿಲನ ನಿನ್ನಲ್ಲೇನಾ ಕನಸೇ ಕಾಣು ಆ ಕನಸಿನಲ್ಲೂ ಗಮನ ಸೆಳೆವ ಮೊಗವು ನಿನದೇನಾ. ಮನಸಾರೆ ಮನಸಾರೆ ಈ ಪ್ರೀತಿ ಧಾರೆ ನಿನಗಾಗಿ ನಾ ತಂದೆ ನಿನ್ನ ಪ್ರೀತಿ ಕರೆಗೆ. ಮನಸಾರೆ ಮನಸಾರೆ ಎಂದೆಂದೂ ಇರುವೆ ನಿನ್ನಲ್ಲೇ.
ಹುಡುಗನ ಮನೆಯವರು ಫೆಬ್ರವರಿಲಿ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ಹೇಳಿದ್ರಲ್ವಾ?
ಹೇಳಿದರೆ ಕಣೋ, ಆದ್ರೆ ಇವತ್ತು ಅಂಜು ಅವಳ ರೂಮಲ್ಲಿ ತೋರ್ಸಿದ ಪ್ರಪಂಚನೇ ಬೇರೆ.
ಏನದು?
ಕೃಷ್ಣ ಬಾಯಿ ತೆಗ್ದಾಗ ತೋರ್ಸಿದ್ನಲ್ಲ ಪ್ರಪಂಚ, ಹಾಗಿತ್ತು ಅವಳ ಪ್ರಪಂಚ.
ಅಮ್ಮ, ಅದೇನು ಅಂತ ಕರೆಕ್ಟಾಗಿ ಹೇಳಮ್ಮ.
ಏ ಅಜಿತ್, ಪಾಪ ಕಣೋ ಅಂಜು, ನಿನ್ನನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾಳೆ. ನಿನ್ನನ್ನ ಮರೆಯೋದಕ್ಕೆ ಒಂದ್ ವರ್ಷ ಟೈಮ್ ತಗೊಂಡಿದ್ದಾಳೆ.
ಓ, ಹೌದಮ್ಮ, ಪಾಪ ಪ- ಪಾಪ ಅಂಜನಾ. ಅಮ್ಮ, ನನಗೊಂದು ಕಪ್ ಕಾಫಿ ಮಾಡ್ಕೊಂಬರ್ತೀಯಾ?
ಅದ್ ನಾನ್ ಮಾಡ್ಕೊಂಬರ್ಲಾ?
ನೀನಿರಮ್ಮ.
ಭೂಮಿ, ನೀನ್ ಎಷ್ಟೇ ಚೆನ್ನಾಗಿ ಅಡ್ಗೆ ಮಾಡಿದ್ರು ಸಹ ನನ್ ಮಗ ನನ್ ಕೈ ರುಚಿನ ಮಿಸ್ ಮಾಡ್ಕೋತಾನೆ ಅಲ್ವೇನೋ?
ಎಕ್ಸಾಕ್ಟ್ಲಿ ಅಮ್ಮ.
<laughs> ಒಂದ್ ಲೋಟ ಕಾಫಿನಾದ್ರೂ ನಾನ್ ಮಾಡ್ಕೊಡ್ತೀನಿ, ಅದಕ್ಕಾದ್ರೂ ಅವಕಾಶ ಕೊಡು, ಸರಿನಾ? ಸರಿ ಅಕ್ಕ. ಮಗ್ನೆ, ಈಗ ತಂದೆ ಇರೋ.
ಈ ಕಾಫಿ ಕುಡಿಯೋ ಮನ್ಸಲ್ಲಿದೆ ನನಗೆ, ಹೋಗಿ ತರ್ತೀನಿ ಅಂತ ಹೇಳ್ತಿದ್ಯಲ್ಲ.
ಅರೆ, ನೀವೇ ತಾನೇ ಬೇಕು ಅಂದಿದ್ದು.
ಹೇಳ್ತೀನಿ, ಅಮ್ಮನ್ನ ಇಲ್ಲಿಂದ ಕಳಿಸ್ಬೇಕಿತ್ತು, ಅದಕ್ಕೆ ಹೇಳ್ತೀನಿ. ದಡ್ಡಿ ದಡ್ಡಿ ಸವಾಸ ಆಯ್ತು ನಂದು.
ನೋಡಿ, ನೀವ್ ಹೀಗೆಲ್ಲ ಭಯ ಆಗಿಲ್ಲ ನನ್ಗೆ.
ಯಾಕೆ ಯಾಕೆ ಬೈಬಾರ್ದು? ಆ ಯಾಕೆ ಅಂತ?
ನಿಮ್ಗೆ ಅಧಿಕಾರ ಇಲ್ಲ ಅದಕ್ಕೆ.
ಅಧಿಕಾರ ಇಲ್ಲದೆ ಹೋದ್ರು ಅಧಿಕಾರಿ ಅನ್ನೋದನ್ನ ಮರಿಬೇಡ.
ಅದು ಸ್ಟೇಷನ್ ಅಲ್ಲಿ, ಮನೇಲಿ ಹೆಣ್ಣನ್ನ ದಂಡ್ಸೋನು ಗಂಡ ಮಾತ್ರನೇ.
ಬಲೆ ಕಿಲಾಡಿ ನೀನು.
ಸರಿ, ಅತ್ತೆನ ಕಳ್ಸಿದ್ ಯಾಕಂತ ಹೇಳಿ.
ನೋಡು, ಹೇಗೋ ಏನೋ ಅನುಮಾನ ಬಂದಿದೆ ಅಂಜುಗೆ. ನನ್ನ ಹೇಗಾದ್ರೂ ಮಾಡಿ ಪಡಿಬೇಕು ಅನ್ನೋ ಆಸೆ ಅವಳಿಗೆ.
ದುರಾಸೆ ಅದು, ಆಸೆ ಅಲ್ಲ. ಏನ್ ಬುದ್ಧಿ ಅವ್ರದ್ದು, ನಿಮಗ್ ಮದ್ವೆ ಆಗಿದೆ ಅಂದ್ರೂ ಬಿಡ್ತಿಲ್ಲ.
ಅದಕ್ಕೆ ನಾವಿಬ್ರು ದೊಡ್ಡ ಮನ್ಸು ಮಾಡಿ ತ್ಯಾಗ ಮಾಡಬೇಕು.
ಅಂದ್ರೆ?
ಇನ್ಮೇಲೆ ಜಾಸ್ತಿ ಲವ್ ಮಾಡೋಣ. ಏ ಏ ನೀನ್ ನೀನ್ ಏನೇನೋ ಅನ್ಕೊಂಬೇಡ. ನಾಟಕ ನಾಟಕ.
ನಾಟಕ?
ಹ್ಮ್, ನಾಟಕ. ತಲೆ ಕೆಟ್ಟೋಗ್ಬಿಡ್ಬೇಕು ಅವಳಿಗೆ. ಅಯ್ಯೋ, ಇವನ್ ಸವಾಸಕ್ಕೆ ಹೋಗ್ಬಾರ್ದು ಅಂತ ಡಿಸೈಡ್ ಆಗ್ಬಿಡ್ಬೇಕು. ಕಾಳಜಿ, ಕೇರು, ಕನ್ಸನು ಇವೆಲ್ಲ ಜಾಸ್ತಿ ಮಾಡ್ತಾ ಹೋಗೋಣ.
ಹ್ಮ್.
ಅದು ಇವತ್ತಿಂದಾನೇ ಶುರು ಆಗ್ಲಿ, ಈಗ್ಲಿಂದಾನೆ.
ಈಗ್ಲಿಂದನೇನಾ?
ಏ, I mean, ನೀನು ನನ್ನ ತಪ್ಪು ತಪ್ಪಾಗಿ ತಿಳ್ಕೊತಿದ್ಯಾ?
ಇಲ್ಲ ಸಾಹೇಬ್ರೆ, ನೀವು ಗಾಬರಿಯಾಗಿ ಏನೇನೋ ಮಾತಾಡ್ತಿದ್ದೀರ.
ಹೌದಾ? ಓ, ಬೇಜಾರಾಗೋ ಥರ ಏನಾರು ಮಾತಾಡಿದರೆ I am so sorry. ಹಾಂ.
ನಿನ್ನ ಜೊತೆ ನನ್ನ ಕತೆ.